ನಾಯಿ ಹುಟ್ಟಿದ್ದ ಮತ್ ನಾಯಿ ನಾಯಿ ಹುಟ್ಟದ ನಿನಗೆ ಹುಟ್ಟತಾವ ಏನ?
ಯಾರೇ ನಿನಗೆ ಹುಟ್ಟ್ಯಾವ?
ಮನುಷ್ಯರ್ ಹುಟ್ಲ ಮತ್ ನಾಯಿ ಹುಟ್ಲದ ಮತ್ತೆ ದನಕ್ಕೆ ಹುಟ್ತಾವ ಏನ?
ಏ ಅಪ್ಪಿ ಗಪ್ಪ, ಹಾಲಿನ ಪ್ಯಾಕೆಟ್ ತಂದು ಕೊಡ್ತೀನಿ ಗಪ್ಪ ನಿನಗ.
ಏನೇ?
ಗಪ್ಪ, ಹಾಲಿನ ಪ್ಯಾಕೆಟ್ ತಂದು ಕೊಡು ಗಪ್ಪ.
ಎಂತ ಗುರುಲಿ, ಒಂದು ನಾಯಿ ಗಪ್ ಮಾಡ್ಸಕ್ ಬರಂಗಿಲ್ಲ. ಈಗ ನಾ ಗಪ್ ಮಾಡಿಸ್ ನೋಡು.
ಅಪ್ಪಿ, ನಿನಗೊಂದು ನಾಲ್ಕು ಕ್ವಾರ್ಟರ್ದೊಂದು ಓಟಿ ಹೇಳ್ತೀನಿ, ಸುಮ್ಕು.
ನಾಯಿ ನಾಲ್ಕು ಕ್ವಾರ್ಟರ್ ಕುಡಿಯತ್ತ ಅಂದ್ರೆ ನಿಮ್ ಬ್ರ್ಯಾಂಡ್ ಹೇಳೋರ ನೀವು?
ನಮ್ ಬ್ರ್ಯಾಂಡ್ ಅಲ್ಲ, ಇದ್ರದ್ದೇಡ್ ತಿಂಡಿ ನೋಡ ಗಪ್ಪ.
ನೀ ಮಾತಾಡ ಹಂಗದ.
ಏ ಅಪ್ಪಿ ಗಪ್ಪ, ನಿಂಗೆ ಫಸ್ಟ್ ಕ್ಲಾಸ್ ಮಸಾಲೆ ರೈಸ್ ತಂದು ಕೊಡ್ತೀನಿ ಗಪ್ಪ.
ತುಜೆ ಸರ್.
ಅಪ್ಪಿ, ನಾನು ನಿನಗೆ ಫಸ್ಟ್ ಕ್ಲಾಸ್ ಚಿಕನ್ ಬಿರಿಯಾನಿ ಹೇಳ್ತೀನಿ ಸುಮ್.
ಬಿರಿಯಾನಿ ತಿನ್ನಕತ್ತು. ಇದನ್ನು ನಿಮ್ ಬ್ರ್ಯಾಂಡ್ ಅನ್ನ?
ಅದು ನಮ್ಮ ಬ್ರ್ಯಾಂಡ್ ಅಲ್ಲ.
ಓ.
ಇದ್ರದ್ದೇಡ್ ತಿಂಡಿ ನೋಡ ಗಪ್ಪ.
ಬಗಳಕತ್ತಲ್ಲ ಅದು.
ಹಂಗ ಗಪ್ ಮಾಡಿಸ್ತೀನಿ.
ಈ ಸಲ ಗಪ್ಪ ಮಾಡತ್ತೆ.
ಹೆಂಗ ಅಪ್ಪಿ, ನಿಮ್ಮ ಅಪ್ಪನ ಹೊರ ಕಳಿಸ್ತೀನಿ ಗಪ್ಪ.
ಹೌದಾ?
ಎಲ್ಲೆಲ್ಲಿ ಪ್ರಿಂಟ್ ಹಾಕಿರ್ತಾವ?
ಹಂಗ ನಾವು ಒಮ್ಮೆ ಬರಿಗಟ್ಟಿ ಅಂದ್ರೆ ಮುಗೀತು. ಏನ್ ಏನತ್ತ?
ಮೊದಲ ಗೊತ್ತಾಗಿತ್ತು ನನಗ. ನಾಯಿ ಭಾಷೆ ನಾಯಿಗೆ ತಿಳಿತಾವಂತ.
ಇದಲ್ಲೇ ಮಾರಿ ಹಾಗೆ
ಇದಲ್ಲ ಇದಲ್ಲ. ಕರಿಲಿ ಕರಿಲಿ.
ಕಿರಿ ಕಿರಿ.
ಏ ಮಾಡವ.
ಏ ಮಾಡವ ಅಂತ.
ಯಾಕ?
ನೀ ಮಾಡ್ಕೊಂಡು ಏನ್ ತಿನ್ಲೇಕೆ?
ಅಲ್ಲ.
ಏ ನೀನ.
ಮತ್ತೆ?
ನಾ ಯಾರು?
ನೀ ಹುಚ್ಚ ಸುಳಿ ಮಗ.
ಏ.
ಇದು ನಮ್ದು, ಇದು ನಮ್ ಗುರುಲ.
ಗುರು ಇಲ್ಲ ಮತ್ ಗುರುವಿಲ್ಲವರು ನಿನಗೇನಕ್ಕ ಮಗನ?
ಓ, ಹಂಗ್ ಕರಿಬೇಕಾ? ಆಯ್ತು, ಕರಿತೀನಿ ನೋಡಿ, ಕರಿತೀನಿ.
ಹಾ, ಕರಿ.
ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ.
ಅವನವನು ಗುರುತ ಯಾರು, ಗುರುವಿನ ತಾಯಿ ಯಾರು ಗೊತ್ತಿಲ್ಲ ಅಲ್ಲಿ. ಯಾವ ತಪ್ಪು ನಂದೈತ್ ಬಿಡ್ಲೆ.
ಹೆಂಗ ಒಂದು ಜೊತೆ ಪ್ರೀತಿಯ ಫೋಟೋ.
ಹಾ, ಹಂಗಲ್ಲಿ.
ಹ್ಞೂ, ಮತ್ತೆ ಹೆಂಗಲಿ?
ನಾವೇನ್ ಹೇಳಿದೇವು ಮಠಕ್ಕೆ ಬಂದಾಗ ಆಕಿಗೆ?
ಏನ್ ಹೇಳಿದ್ದೇವಿ?
ನಾವು ನಿಮ್ಮ ಮನೆಗೆ ಬರ್ಬೇಕಾದ್ರೆ ಗಂಡ ಮಕ್ಕಳ ಧ್ವನಿಯಲ್ಲಿ ಕರೆಯಂಗಿಲ್ಲ, ಹೆಣ್ಮಕ್ಳ ಧ್ವನಿಯಲ್ಲಿ ಕರಿತೀವಿ ಅಂತ ಹೇಳಿದ್ದೀವಿ.
ಓ ಹೌದಲ್ಲ.
ಹಾ, ಹಂಗ ಕರೀಲಿ.
ಹಂಗ ಆಕ್ಟಿಂಗ್ ಮಾಡ್ಕರ್ಲೆ.
ತದ್ದಿಂಕಟಕ ತಗದಿಂಗ ತದಿಂಕಟಕ ತದಿಂಕಟಕ ತದಿಂಗ.
ಯಾಕಲೇ ಮಟ್ಟಕ್ಕೆ ಯಾಕ? ಏನೋ ನಿನ್ನ ಗಡ್ಡ ಬಿಸಿ ನೋಡ, ನಿನ್ನ ನಿನಗೆ ದಿಪ್ಪದಲ್ಲ ಎಲ್ವಾ ಅಲ್ಲಿ? ನಾನ್ ಕರೆಯಂಗಿಲ್ಲಪ್ಪ, ನಾ ಸೀದಾ ಕರೆ ಅವ್ನು ಕರಿ ಅಂದ್ರೆ ಅವ್ನ್ ಕರ್ಲೆ ಮಳು ಸೀದಾ ಮಳು.
ವಾಂಗ್ ಕರಿ ವಾಂಗ್.
ಏಯ್, ಯಾವ ಹೊಲಸು ಮಕ್ಳು ಯಾವ್ರಲ್ಲಿ ಶೆರೆ ಕುಡಿದ ಮಕ್ಳು ಮನ್ಯಾಗ ಬಾ ಮಾಡಾರ ಹೋಗ್ಕಿಲ್ಲ ಉದಯ ಇದ್ದ ಬೋಸಳಿ ಮಕ್ಕಳ್ರ ಇಲ್ಲಿಂದ.
ಅಲಸಂದ ಚಾಯ್ಸ್ ಅಂದ್ಲೆ
ಚಾಯ್ಸ್ ಸುಳಿ ಮಕ್ಕಳ್ರಿ ಅಂದ್ರೆ
ಅಲಸು.
ಹಾ ಏ ಅವ ನಮ್ಮ ನೀವು ಒಳ ಕಾಪಲ್ ಗುದ್ದಿ ಗೋಪಿ, ಕಾಪಿ ನುಗ್ಗಿದ್ ಗೋಪಿ ಅದಾನವ.
ಯಾವ ಯಾವ ಹಾ
ಆ ಗುಣಿ ತಿರುಗಿಸ್ತಲ್ಲ ಮೊಮ್ಮಗ.
ಹಾ
ಅವಂದು ಒಟ್ಟ ಅವ್ನ್ ಏನಾಗಿತ್ತಂದ್ರ ಫುಲ್ ಕುಡಿದು ನಿಶಾಗಿ ಮುಕ್ಕೊಂಡ ನಾವು. ಮಾಳಿ ಮನಿ ಮುಂದೆ ಕಟ್ಟಿಲ್ಲ, ಅದ್ರ ಮೇಲೆ ಮಕ್ಕೊಂಡ ನಾವು.
ಹ್ಞೂ ಹ್ಞೂ
ಅದಕ್ಕೆ ನಿಷೇಧ ಹಂಗ ಒದರ್ತಾನ. ನೀ ವಿಚಾರ ಮಾಡ್ಬೇಡ ಅವನು, ನಾ ನೋಡ್ಕೋತೀನಿ ಅವನು. ನಾ ಒದರ್ಲೆ
ಕರಿ.
ಅಪ್ಪಾರ ನೀವೇನ್ರಿ?
ಸ್ವಾಮಿಗಳಿಗೆ ಪಿದ್ರಿ ಪಿಲಿ ಮಕ್ಕಳ್ರಿ, ಸ್ವಾಮಿಗಳು ಕಿಮ್ಮತ್ತಿಲ್ಲ, ಹಂಗ ಬೇಕಾದಾಗ ಮಾತಾಡ್ತೀರಿ, ತೆಗಿತೀನಿ.
ಯಪ್ಪ ಬ್ಯಾಡ್ರಿಯಪ್ಪ, ಬ್ಯಾಡ್ರಿಯಪ್ಪ.
ಇಂಥ ಕಲಿತಿದ್ದಿಲ್ಲ ನೀನು, ಏಟದಿ ಬಿಟ್ಟು ನೀನು.
ಅಪ್ಪರ ನೀವು ಬಂದ್ರಿ. ದೊಡ್ಡಪ್ಪರ ಎಲ್ಲಿ? ದೊಡ್ಡಪ್ಪರ ಎಲ್ಲಿ?
ಅಲ್ಲಿ ಕೂತೈತಿ ನೋಡ.
ಅಯ್ಯ ಅಪ್ಪರ ಅಲ್ಲೇ ಕೂತಾರ. ನಾಯಿ ಕಟ್ಟು ಜಾಗ ಅದ, ನಾಯಿ ಕಟ್ಟು ಜಾಗ ಅದ.
ಏನಾತ ಮತ್ತ ಆ ಮಗನೇನ್ ಮಾಡಿ
ಮತ್ತೆ
ಸರ್ವ ಇಲ್ಲದ್ರ
ಏನೋ ಮೋಹ ಏಕೋ ದಾಹ
ನಮ್ ದಿನ ಬಂದಿಲ್ಲ, ನಮ್ ಪೀಸ್ ಬಂದಿಲ್ಲ,
ಸುಡುತ್ತಿದೆ ವಿರಹ ಬಯಸಿದ ಸನಿಹ.
ಇವ್ರಕ್ಕ ಬಂದಿಲ್ಲ, ನಮ್
ಏನ್ ಹೇಳಕತ್ತಿ, ಏನ್ ಹೇಳಕತ್ತೀನಿ? ಯಾಕೆ
ನಮ್ ಪೀಸ್ಲಿ ಅಕ್ಕಲಿ ಅಕ್ಕ.
ನಿಮ್ಮ ಅಕ್ಕ ಮನ್ಯಾಗದಲ್ಲ ಹೋಗಿಲೆ.
ಏ ಬೋಸುಡಿಕೆ ನಮ್ಮ ಅಕ್ಕಲ್ಲೋ ಇವ್ರ ಅಕ್ಕ.
ಓ, ನೀ ಅಲ್ಲಿಗೆ ಬಂದೇನ?
ಅಲ್ಲಿಗೆ ಎದರ್ಲೆ ಕೇಳು.
ನಾ ಕೇಳ್ತೀನಿ ಬಾಯ್ ಕಡೆ ಇಲ್ಲಿ ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಬೋಸುಡಿಕೆ
ಅತ ತುಂಗ ಆಯ್ತ
ಮಾಡು.
ಏನ್ರಿಪ್ಪ
ನಿಮ್ಮ ಅಕ್ಕನ್ ಹೆಸರೇನು ಅಂದೆ?
ಹೆಂಗಂದ್ರಪ್ಪ?
ಶೆಬ್ಬೀರ್ ಚಿನಾಲ್ಕ ಇದೇನ್ರಿ? ನಿಂಗವ ಕೇಳಿವಿ, ಸಂಗವ ಕೇಳಿವಿ, ಗಂಗವ ಕೇಳಿವಿ,
ಶಾಂತವ ಕೇಳಿವಿ, ಭೀಮವನು ಕೇಳಿವಿ.
ನುಂಗವ
ಹಿಂಗ್ಯಾಂಗ
ಮಾಡು. ಇದೇನು ಹೆಸರು ವಿಚಿತ್ರ?
ನೋಡ್ರಿ, ನಮ್ಮ ಅಕ್ಕನ ಗಂಡ ದಿನಾ ಕುಡಿತಿದ್ರಿ. ಕುಟ್ಯವ ಬರ್ರವ ಹೊಡ್ಯವ, ಕುಟ್ಯವ ಬರ್ರವ ಹೊಡ್ಯವ, ಹಿಂದೆ ಹೊರ ಮುಂದೆ ಹೊರ, ಹಿಂದೆ ಹೊರ ಮುಂದೆ ಹೊರ, ಹಿಂದೆ ಹೊರ ಮುಂದೆ ಹೊರ.
ಒಲೆ ಗಟ್ಟಿಯವ ನಿಮ್ಮ ಅಕ್ಕ.
ಯಾಕ್ರಿ ಅಪ್ಪ?
ಇಂಥ ತಂಡಿದಿಂದ ಎಡ್ಡಾಡ್ ಬರ್ತಾ ತಡ್ದಳಂದ್ರ ಹೌದು, ಹುಟ್ಟಬೋದು ತಿಂಡಿ ಬೀಳ್ತ.
ಅದಕ್ಕೊಂದು ದಿನ ನೋಡ್ರ ನೋಡು, ಕಲ್ಲು ಎತ್ಕೊಂಡ್ ತಲೆ ಮ್ಯಾಗ ಹಾಕ್ಬಿಟ್ಟಾರ. ಒಂದ್ ಹೋಗೈತಿ, ಅಡ್ಡೇದಂತ ಇನ್ನೊಂದು.
ಅಂದ್ರ ಆಲ್ರೆಡಿ ಒಂದು ವಿಕೆಟ್ ಹೋಗೈತಿ ಈಗ.
ಹ್ಞೂನ್ರಿಪ್ಪ.
ನೆಕ್ಸ್ಟ್ ಪಾಳಿ.
ಏಯ್, ಅವಳು ನನ್ನನ್ನು ಇಕ್ಕರಿಸಿದರು ನಾನು ಅವಳನ್ನು ಬಕ್ಕರಿಸುವವರೆಗೂ ಬಿಡುವುದಿಲ್ಲ.
ಓ. ಹ್ಞೂ. ಹಾಗಾದ್ರೆ ಅವಳು ನಿನ್ನನ್ನು ಖಂಡಿತ ಕುಕ್ಕರಿಸುವಳು.
ಆಕಿ ತಿಂಡಿದ್ರೆ ಕುಕ್ಕರಿಸ್ಲಿಲ್ಲ.
ತಡಿಲ್ಲ.
ಅದೊಬ್ಬರು ಡೇರಿಗೆ ಮೇಲೆ ಹೋಗ್ತಾಳೆ.
ಇರ್ರಿ ಇರ್ರಿ.
ಅದು ಗಂಡಸ್ಥನ ಬೇಕದಕ್ಕ.
ಹಾ.
ಗಂಡಸ್ಥನ ಬೆರೆಸಬೇಕಂತನ್ನೆ.
ಆಯ್ತು, ನಿನ್ ಜೊತೆ ಒಂದು ಫೋಟೋ.
ನೀನು ಬೋಗುಡಿ ಆಗಲಾರ.
ಹಾ.
ಅದೇನದು ಹೋಗ್ತು ಹೋಗ್ತು.
ಹೋಗ್ ಹೋಗ್ತ ಮೇಂಟೈನ್ ಮಾಡು ಬೋರ್ಸ್ಲಿಕ್ಕೆ.
ಹ್ಞೂ ಹ್ಞೂ, ಆತು ಹೋತೀರಿ ಮಾಕಿ.
ಮಾಳು.
ಏನ್ರಪ್ಪ?
ಮಾಳು.
ಹೇಳ್ರಪ್ಪ.
ನಿಮ್ಮ ಅಕ್ಕಿನ್.
ಓಯ್.
ತಿಂಡಿದ್ರ ಕರಿ.
ಓಯ್ ಅಕ್ಕ,
ಏನ್ ಬೇ ತಂಗಿ?
ಆಕಿ ಕಂಟನ ಹಿಂಗೈತಿ. ಸ್ವಂಟ ಸ್ವಂಟ ನಂದೈತಿ ಅದ. ಹಾ, ನೀ ಯಾಕೆ
ನಿಂದಯಪ್ಪ, ನೀನ್ 86 ಐತಿ ಅಂತ 96 ಐತಿ ಅಂತ.
ಎಟ್ರ ಇರ್ಲಿ ಅದ. ಮಂಗ್ಯನ ಮಗ ಹೊಂಟ ಎದರ್ಲೆ ಹೇಳ.
ಕೇಳಕತ್ತೀನಿ ಇಲ್ಲಿ. ಬೈಲೆ. ನೀ ಪೋಕ್ತ ಮೇಂಟೈನ್ ಮಾಡು ಬೋಸುಡಿಕೆ.
ತೆರಿ ಮಾಕಿ.
ಏ ಮಾಳು.
ಏನ್ರಿಪ್ಪ?
ನಿಮ್ಮ ಅಕ್ಕಿನ್.
ಓಯ್.
ಕರಿ.
ಓಯ್ ಅಕ್ಕ, ಬಾರ್ ಬೇ, ಸ್ವಾಮಿಯಾರ್ ಬಂದಾರು.
ತಡಿ ಬೇ ತಂಗಿ, ಬಾಂಬೆಯಿಂದ ಈಗ ಬಂದ್ ಸೀರೆ ಉಡಾಕತ್ತೀನಿ.
ಸೊಕ್ಕನ್ ಮಗನ.
ಏ, ಕರೆ ಹೇಳ್ತಾಳ, ಸುಮ್ಮನೆ ಹೇಳ್ತಾಳ ನೋಡಕ್
ಏನ್ ಕರೆ ಹೇಳ್ತಾಳೆ? ಅದು ನಮ್ಮ ಪೀಸ್ ಐತಲ್ಲ.
ಹಾ, ಆತ್ ನಿಂದ ನಿಂದ ಹೋಗ್ತ.
ಮಾತ. ಹ್ಞೂ.
ಮಾಳು.
ಏನ್ರಿ ಅಪ್ಪ?
ನಿಮ್ಮ ಅಕ್ಕ ಬಾಂಬೆಯಿಂದ ಹಂಗ ಬಂದಾಳ?
ಯಾ, ಹಂಗಲ್ರಿ, ಬರೋ ಮುಂದ ಚೂಡಿ.
ಫ್ರೀ ಸರ್ವಿಸ್.
ಹಂಗಲ್ರಿ ಅಪ್ಪ, ಅದು ಬರೋ ಮುಂದ ಚೂಡಿ ಹಿಡ್ಕೊಂಡ್ ಬಂದಿಳು, ಚೂಡಿ ಕಳ್ದ ಸಾರಿ ಉಡಾಕತ್ತಾಳ.
ಓ, ಸರಿ ಉಡಾಕತ್ತಾಳ. ಇರ್ರಿ ಇರ್ರಿ, ನಿಮ್ಮ ಅಕ್ಕಿನ್.
ಓಯ್.
ಕರಿ.
ಓಯ್ ಅಕ್ಕ, ಬಾರ್ ಬೇ, ಸ್ವಾಮಿ ಅವಸರ ಮಾಡಕತ್ತಾರು.
ತಡಿ ಬೇ ತಂಗಿ, ದಂಡ ಮಾಡಿ ಮಾಡಿ ಸುಸ್ತಾಗೇತಿ.
ಸಿದ್ಯಾ, ಇವು ದಂಧ ಮಾಡು ಪೀಸ್ ಇವು.
ಎಲ್ಲಿ ಬಿಡ್ಲೆ, ನಾವು ಚಲೋ ಇದ್ರೆ ನಮಗ್ ಚಲೋ ಸಿಗ್ತಾವ. ನಾವ ನಾಡಾಗಿಲ್ದ ಅವರು.
ಮಾಡು.
ಏನ್ರಿಪ್ಪ?
ದನ ಅಂತ ದನ ಹರಿಗಾಡಿ ಮೇಯ್ತೈತಿ, ನಿಮ್ಗೇನು ಬ್ಯಾನ್ಯ?
ಯಾಕ್ರಿಪ್ಪ, ಏನಾಯ್ತು?
ಹೊಲಸು ದಂಧ ಮಾಡ್ಕೊಂತಿತ್ತೀರಿ.
ಹೌದಪ್ಪ, ಮುಂಬೈದಾಗ ನಾವು ದಂಧ ಮಾಡ್ತೀವಿ.
ಆಕೆ ಏನ್ ದೊಡ್ಡ ಕಪ್ ಗೆದರ್ತ ಹೇಳ್ತಾಳ ನೋಡು.
ಹ್ಞೂ, ಹೊಲಸು ದಂಧ ಮಾಡ್ಕೊಂತಿತ್ತೀರಿ.
ಏ, ದಂಧ ಅಂದ್ರೆ ಏನಂತ ಹೇಳಿದ್ರಿ ನೀವು?
ಅದೆಲ್ಲ ಡಪ್ಪಿ ಕಂಪೌಂಡ್.
ಯಾ, ಹಂಗಲ್ರಿ, ನಮ್ದು ಮುಂಬೈದಾಗ ಸೀರೆ ಅಂಗಡಿ ಐತಿ, ಅದಕ್ಕೆ ನಾವು ದಂಧ ಅಂತೀವಿ.
ಸೀರೆ ಅಂಗಡಿ. ಉದ್ಯೋಗ ಕೆಲಸ ಅಂದ್ರು ನಿಮ್ಮ ದಂಧ ಅಂದ್ರೆ ನಾ ಟಿ ಟಿ ಸಿಕ್ ಪಿಂಗ್ ಪೀರ್ಯ ತಿಳ್ಕೊಂಡಿನಿ.
ಆ?
ಏ, ಇವ್ರದ್ದು ಸೀರೆ ಅಂಗಡಿ ಐತೈತಿ ಬಿಡ್ಲೆ.
ಕೈ ತೆಗೆಯೋ ಬೋಸುಡಿ ಮಗನ.
ನಿನಗೇನಾತಲೇ?
ಸೀರೆ ಅಂಗಡಿ ಮಾಲಕ್ಲೇನ?
ಯಪ್ಪ, ನೀನ ನುಂಗವನು ನೋಡಿಲ್ಲಪ್ಪ. ಶಿರು ಅಂಗಡಿ ಮಾಲಕ್ಲೆ ನಾನು. ಹೋಗ್ತ ಮೇಂಟೈನ್ ಮಾಡ್ಲೆ ಬೋರ್ಡ್ ಚಿಕೆ.
ಆತ ತೀರಿ ಮಾಲಕಿ.
ಏ ಮಾಳು.
ಏನ್ರಿ ಅಪ್ಪ?
ಇರ್ಲಿ ಇರ್ಲಿ, ನಿಮ್ಮ ಅಕ್ಕಿನ್ ಕರಿ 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 ಕರಿ.
ಓಯ್ ಓಯ್ ಅಕ್ಕ, ಬಾರ್ ಬೇ.
ತಡಿಬೇ ತಂಗಿ, ಈ ಸೇಡ್ಜ ಮುಂದ ಕುಂತಾನ, ಅವ್ನ್ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತೀನಿ.
ಸಿದ್ಯಾ ಆಲ್ರೆಡಿ ಒಳಗೊಬ್ಬದಾನ್ಲಿ,
ಹೋಗಿ ಕನಸ್ರಿ.
ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳಂತ.
ಏನದು?
ಮಾಳು, ಹೆಸರು ಬರ್ಕೋತೀರಿ, ಟೋಕನ್ ಕೊಡ್ತೀರಿ?
ಏನ್ರಿ ಅಪ್ಪ? ಕೊಡ್ತೀರಪ್ಪ.
ನಮ್ಮ ಯಾರು ಹೆಸರು ಬರ್ಕೋರಿ, ಪಾಳೆ ಬಂತಂದ್ರೆ ಕರಿ, ಗಾಡ್ಯಾಗ ಮಕ್ಕೊಂಡಿರ್ತೀವಿ.
ಏ ಹಿಂದೆ ಕೊಡೆ.
ಹ್ಞೂ ಆತು, ನಂದು ಕ್ಯಾನ್ಸಲ್ ಮಾಡ್ರಿ, ಇವ್ನು ಬರ್ಕೋರಿ, ನನಗೊಂದು ತಟ ಕೊಡ್ರಿ, ಇಲ್ಲೇ ಉಳ್ತೀನಿ ಅಂತ.
ಯಾಕಪ್ಪ, ಏನಾಯ್ತು?
ಮತ್ತೆ ಇನ್ನೂ ಒಂದು ಕಂಡೀಷನ್, ಆ ಸೇಡ್ಜಿಗೆ ನಿಮ್ಮ ಅಕ್ಕಗೆ ಪೂರಾ ತೋರಿಸ್ಕೊಳ್ಸು ಅಂತೇಳು.
ಏನ್ರಿಪ್ಪ? ಏ ಏನ್ರಿ?
ಮತ್ತೆ ನಮ್ಮ ಪಾಳೆ ಬಂದಾಗ ನಾವು ಆ ಬಾಗಿಲ ತೆಗಿಂದ್ರ ತೆಗಿಯಂಗಿಲ್ಲ. ಮತ್ತೆ
ಹೋಗ್ರಿ, ನೀವ್ ಏನ್ ಮಾತಾಡಕತ್ತೀರಿ? ಏನಂತ ತಿಳ್ಕೊಂಡ್ರಿ ನೀವು?
ನೀ ಏನ್ ತೋರ್ಸಕತ್ತಾಳಕಿ?
ಸೀರೆ ಹೆಂಗೈತಲ್ಲ, ಸೀರೆ ಬಿಚ್ಚಿ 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 ತೋರ್ಸಕತ್ತಾಳ್ರಿ.
ಏ ಚಲೋದಳ್ಳಿ ಪಾಪ.
ಸೀರೆ ಅಂಗಡಿ ಐತಿಲ್ಲ, ಸೀರೆ ಗಂಟು ಬಿಚ್ಚಿತ್ತು, ಹಿಂಗಾಯ್ತನ ಇದು? ಇರ್ಲಿ ಇರ್ಲಿ, ನಿಮ್ಮ ಅಕ್ಕನ್
ಓಯ್ ಓಯ್ ಅಕ್ಕ, ಬಾರ್ ಬೇ. ಎಟ್ರ ಅವಸರ ಮಾಡಕತ್ತಾರ ಇವ ಸ್ವಾಮಿಯಾರು.
ತಡಿಬೇ ತಂಗಿ. ತಂಗಿ, ಸ್ವಾಮಿಗಳು ಬಂದಾರಂದೆಲ್ಲ, ಅವ್ರೇನ್ ಸಣ್ಣವ್ರದಾರ ಏನ್ ದೊಡ್ಡವ್ರದಾರ?
ಆಟ ಹಚ್ಚಾಳ ಆಯ್ತು ಹೊಲಸು. ಏ ನಮ್ಮ ಸರ್ಕಾಸ ಮಾಡೋರು ಮಾಡ್ಯಾರ ಏನ? ಬಾ ಅಂದ್ರೆ ಬರ್ಬೇಕು, ಅಮರ್ ಕುಂಬಿ ಜಾಡಿಸ್ಕೊಂಡು ಎದ್ದು ಹೋಗ್ಬೇಕು, ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂದೆ.
ಏನ್ರಿಪ್ಪ? ಹೆಂಗಂಡ್ರಿ ಅಪ್ಪ, ಅವಸರ ಹೋಗುತ್ತೆ ನಂದು.
ಮತ್ತೇನು ಸ್ವಾಮಿಗಳು ಬಂದಾರ ಏನೋ ಗಡ್ಡ ಮಿಸಿ ಬಂದ ನಾನು ದೊಡ್ಡವ್ರದಾರ ಅಂದ್ರೆ ಏನ್ ಕೇಳಿದ್ರೆ ಏನು?
ಯಾಕೋ?
ಹೊಲಸು ನುಂಗಿ ಏನು?
ಏ ನಮ್ಮ ಪೀಸ್ ಐತದ ಮಗನ, ಬಾಯಾಗ ಹೆಬ್ಬೊಟ್ಟ ಇಟ್ಟ ಅಡ್ಡಾಡ್ತದ ಮತ್ತ.
ಹಾ ಆತ ಹೋಗ್ ಹೋಗ್ತ. ಹಾ ಇರ್ಲಿ ಇರ್ಲಿ, ಕರಿ ಕರಿ.
ಯಾಕ ಬಾರ್ ಬೇ.
ತಡಿಬೇ ತಂಗಿ, ಈ ಸ್ವಾಮಿಗಳಿಗೆ ಏನ್ ಒಲಿ ಮ್ಯಾಲಿನ್ ತರ್ಲ್ಯಾ, ಒಲಿ ಒಳಗಿನ್ ತರ್ಲ್ಯಾ, ಏನ್ ಮೂಲೆಗಿನ್ ತರ್ಲ್ಯಾ?
ಸಿದ್ದು, ನಾ ಮಠದ ಆ ಬಾಗಿಲ ಹಾಕುದ ಮರ್ತು ಬಂದಿದ್ನಿ. ನಾ ಬಾಗಿಲ ಹಾಕೊಂಡ್ಬಿಡ್ತೀನಿ, ಮೇಂಟೈನ್ ಮಾಡು.
ನಾನು ಮಠ ಎಲ್ಲ ಕಸ ಹೊಡೆದು ನೀರು ಹೊಡೆದು ಕೀಲಿ ಸೈ ಕೀಲಿ ತಂದ.
ಇಲ್ಲ, ಯಾಕೋ ಎಡಗನ ಹಾರಕತ್ತಿದ್ಲೆ.
ನಾನು ಎಡ್ಡು ಮೊಳಕಲ್ ಪಟ್ಟಿನ ಹಾರ್ಲಾಕತ್ತಾವ, ಸುಮ್ಮ ಕೇಳ.
ಮೂಲ್ಯಾಂಗಿನ ಅಂತ ಏನು ಮೂಲ್ಯಾಂಗಿ ಮಾಡು.
ಅದ ಏನು ಹ್ಮ್
ಏನ್ರಿಪ್ಪ?
ಈ ಮಲಿ ಒಲಿ ಒಳಗಿಂದು ಮತ್ತೆ ಇದು ಒಲಿ ಮ್ಯಾಗಿಂದು ಮತ್ತೆ ಇದು ಒಳಗಿಂದು.
ಒಲಿ ಮ್ಯಾಗಿಂದ್ರ ಯಪ್ಪ, ಒಲಿ ಒಳಗಿಂದಂದ್ರ ಯಪ್ಪ ತುಪ್ಪದ ಗಿಂಡಿಯಪ್ಪ, ಒಲಿ ಮ್ಯಾಗಿಂದಂದ್ರ ಹುಗ್ಗಿಯಪ್ಪ, ಹುಗ್ಗಿ ಗಡಿಗೆ.
ಉಕ್ಕಿ ಹಿಂಗ ಅಲ್ಲ, ತಿನ್ನೋರು ತಿಂದಿರಬಾರ್ದು, ಉಕ್ಕಿ ಹಿಂಗ ಮಾಡ್ಯಾರ.
ಹ್ಞೂನ್ರಿ ಅಪ್ಪ.
ಮತ್ತದ್ರಾಗ ಗೋಡಂಬಿ, ದ್ರಾಕ್ಷಿ, ಮಣುಕ, ಕಸಕಸಿ, ಪಿಸ್ತಾ, ಅದು ಇದು ಎಲ್ಲ ತರ.
ಹಾ ಎಲ್ಲ ಹಾಕಿ ಲಾಳ ಲಾಳ ಒಗದಾರ, ಎಸಳು ಎಸಳು ನಕ್ಕು ಗಾಡ. ಉಕ್ಕಿ ಹಿಂಗ ಮಾಡಿ ಹಿಂಗ ಮಾಡ್ಯಾರ.
ಯಾಕ?
ಯಾರ್ಯಾರು ಮಾಡಿರೀವಿ?
ನಾನು ನಮ್ಮ ಅಕ್ಕ.
ಎಷ್ಟಾಗೈತಿ?
ಇಷ್ಟ ಆಗೈತಿ.
ಮತ್ತ ನಿನ್ನ ಗಂಡ ಕರಿ ಬುಸುಡಿಕಿ ಇದ್ದಂದ್ರ ಒಂದ್ ಇಟ್ಟು ಹಾಕಿತ್ತನು. ಮತ್ತವಿ ಕಲರ್ ಯಾವ್ದು ಹಾಕಿರಿ?
ಎಲ್ಲ ಮಿಕ್ಸ್.
ಕಲರ್ ಸಹಿತ ಚೆಕ್ ಮಾಡ್ಯಾರ್ರಿ ಅವ್ರು.
ನೀ ಅಂತ ಹೇಸಿ ಸುಳಿ ಮಗ ಇರ್ಬೇಕಪ್ಪ.
ಮಾಳು
ಕಲರ ಸೈಜ್ ಎಲ್ಲ ಕೇಳಾಕತ್ತಿಲ್ಲ, ಒಂದ್ ಕೆಲಸ ಮಾಡತ್ತನ್ನ.
ಮಾಳು, ಈಗ ನನಗ ನಿನ್ನೆ ಮಠಕ್ಕ ಹೈದರಾಬಾದ್ ಡಾಕ್ಟರ್ ಬಂದಿದ್ರು.
ಹ್ಞೂನ್ರಿಪ್ಪ.
ನೋಡ್ರಿ ಗುರುಗಳು, ನಿಮ್ಗೆ ಶುಗರ್ 1000 ಐತಿ, ಸ್ವೀಟ್ ತಿಂದ್ರೆ ಸಾಯ್ತೀರಿ ನೀವು, ಸಲಾನೇ ಬದುಕೀರಿ, ನೀವು ಒಟ್ಟ ಸ್ವೀಟ್ ತಿನ್ನಕ್ ಹೋಗ್ಬೇಡ್ರಿ ಅಂದಾರ.
ಹಾ. ಹ್ಮ್. ಮತ್ ಸಣ್ಣಪ್ಪರು?
ಚಿಚ್ಚೆ ಹಾಕಿದ್ದಲ್ಲ.
ನಾನ ನಿನಗೆ ಗೊತ್ತಿಲ್ಲ ನವಿ, ರಾತ್ರಿ ಮಿಯಾ ಖಲೀಫಾ ಬಂದಿಲ್ಲ ಡಾಕ್ಟರ್, ಆಕೆ ಒಂದ ಮಾತು ಹೇಳಿ.
ಹ್ಞೂನ್ರಿಪ್ಪ. ಅಂದ್ರ ನೀವು ತಿನ್ನಂಗಿಲ್ಲ ಏನ್ರಿಪ್ಪ?
ಏ ಒಟ್ಟ ನಾ ಶುಗರ್ ಅಲ್ಲ, ಇದು ಶುಗರ್ ಹತ್ರ ದೂರ ಉಳಿಸ. ಸುಗ್ಗಿ ನೋಡಿದ್ರೆ ಸತ್ತ ಹೋಗಿತ್ತು ನನಗೆ.
ಅಯ್ಯಯ್ಯೋ, ಹಿಂಗಾಗೈತೇನ್ರಿ ಇದು?
ದೂರಿಂದ ಬರೀ ಬಾಣ
ಅವ ಅಲ್ಲಿ ಕೂಡ್ತಾನ, ನಾ ಇಲ್ಲಿ ಕೂಡ್ತೀನಿ, ಚಂದ ಹಿಂಗ್ ಬಾಣ ತೋರಿಸ್ಬಿಡು ಸಾಕು.
ಆಯ್ತ್ರಿಪ್ಪ, ಕರಿಲ್ರಪ್ಪ. ಯಾಕ ನಿನ್ನ ಕಣ್ಣಲ್ಲಿ ಕಾತುರ, ನಿನ್ನ ಮನದಲ್ಲಿ ಆತುರ, ನೀನು ನನ್ನದು ಅಪ್ಪಿದಾಗಲೇ ಅಪ್ಪಪ್ಪ ಬಾಳೆಲ್ಲ ಸುಂದರ ಚಂದಿರ. ಹೊಯ್ ಹೊಯ್. ನಿನ್ನ ಕಣ್ಣಲ್ಲಿ ಕಾತುರ, ನನ್ನ ಮನದಲ್ಲಿ ಆತುರ, ನೀನು ನನ್ನದು ಅಪ್ಪಿದಾಗಲೇ ಅಪ್ಪಪ್ಪ ಬಾಳೆಲ್ಲ ಸುಂದರ.
ಆಕಿಗೆ ಅದ ಇಲ್ಲ, ಅದ ಇಲ್ಲ.
ಹ್ಞೂ, ಇವ್ರು ತುತ್ಲಾಕ ಗುಡ್ಡು ತಿಂದು ಗುಂಡುಕಲ್ಲ.
ಏನು
ಹ್ಞೂ, ಅದಲ್ಲೇ ತೂ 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 ತೂ.
ತುಬುರು ತುಬುರು ಇಲ್ಲ, ನಾ ಚೆಕ್ ಮಾಡ್ತೀನಿ ಕೈಲಿ.
ಇಲ್ಲ. ಎದರ್ಲೆ?
ನೀ ಪೋಕ್ತ ಮೇಂಟೈನ್ ಮಾಡು ಬೋಸುಡಿಕೆ.
ತೆರಿ ಮಾಕಿ
ಏನ್ರಿ ಅಪ್ಪ?
ನಿಮ್ಮ ಅಕ್ಕಗೆ ಅದ ಇಲ್ಲ, ಅದು ತೂ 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 ತುಬುರು ತುಬುರು
ಅದ ಅಂದ್ರಿ ಅಪ್ಪ? ತುಬ್ರು ತುಬ್ರು.
ತುರುಬ್ ತುರುಬ್ ತುರುಬ.
ತುರುಬು.
ತುರ್ಬ. ಓ ತುರ್ಬ ಆದ್ರೆ ಮೊನ್ನೆ ನಮ್ಮ ಅಕ್ಕನ ಗಂಡ ಸತ್ತಲ್ರಿ, ತಲೆ ಬೋಳ್.
ಅವನು ಬಾಯ ತುರುಕಿ ಮಣ್ಣು ಮಾಡ್ಯಾರನು.
ಗಂಡ್ರ ಮ್ಯಾಗ.
ಹ್ಞೂ ಸಿದ್ಧ, ಇದು ಅವ್ರ ಮನಿ ಪದ್ಧತಿ ಐತಿ ಅಂತಲೇ.
ಹಾ, ಏನ?
ಯಾರೇ ಸತ್ರ ತಲೆ ಬೋಳಿಸಿ ಅವ್ರ ಬಾಯ ತುರುಕಿ ಮಣ್ಣು ಮಾಡೋದಂತ.
ಅಯ್ಯೋ, ಅವ್ನು ಸತ್ತೋ ಬಾಯ ತುರ್ಕಿ ಅಂದ್ರ ಅವ್ನು ವಾಂತಿದು ಬಂದಿರ್ಲಕ್ಕಿಲ್ಲ.
ಸತ್ತವಾಗ ಏನು ಅಲ್ಲೇನು ವಾಂತಿ ಬರ್ತೈತಿ, ಕಕ್ಕೊಂಡಿರ್ಬೇಕು ನಾವು. ಹೋಗ್ಬಿಡ್ಲಿ ಸಿದ್ಧ.
ಬಿಟ್ಟಿರ್ಲಿ.
ಈ ನಿಮ್ಮ ಮ್ಯಾಗಿಂದ ಈಕಿ ಹೆಸರು ನುಂಗವ ಕ್ಯಾನ್ಸಲ್ ಇನ್ನ, ನುಂಗವ ಕ್ಯಾನ್ಸಲ್ ಇನ್ನ.
ಮತ್ತೆ ಏನ್ ಹಿಡಿದು? ಮತ್ತೆ ಏನ್ ಹಿಡಿದು?
ಈಕಿ ಮಾಳಿ ಈಕಿ ಬೋಳಿ, ಈಕಿ ಮಾಳಿ ಈಕಿ ಬೋಳಿ ಇಜುಕೊಲ್ಟು ಕೋಳಿ.
ಹಾ, ಕೋಳಿ. ಹಾ, ಇದು ಯಾವ ಸಂದಿದೆ?
ಇದು ಸುಡುಗಾಡು ಸಂಧಿ, ಸನ್ಯಾಸಿ ಸಂಧಿ.
ಹೌದಾ?
ಇರ್ರಿ ಜಿಗ್ ತಗೋರಿ, ಇರ್ರಿ ತಗೋ ತಗೋ.
ಇರ್ಲೆ. ಬಾ ಬೋಳಿ ಬಾ.
ಹುಡುಗಿಯರಂದ್ರೆ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಎರಡೇ ಬೆಳಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ, ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆಳಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ.
ಮತ್ತೇನಾತ್ಲೆ? ಮತ್ತೇನಾತು?
ಆಕಿಗೆ ಸಣ್ಣಗೆ ಬಂದ.
ಆಗ ನೋಡ್ರಿ ಬಂದಿಲ್ಲ, ಈಗ ನೋಡ್ರಿ ಬಂದಾವತಿ. ಏನೇನು ಏನ?
ಅವಲೇ
ನೋವು ಇರೋತಲ್ಲ ಗಿಲಾಯ್ ಮಾಡ್ಲದ ಗಾಡಿ ಕಿಸ್ ಕೊಟ್ಟಾಗಾತು.
ಅವು ಇದ್ರಿ ಅವು.
ಘಟಮಿಸಿ.
ನಿನ್ನ ಕಿತ್ಲು ನೀಟವ.
ಮತ್ತೆಲ್ಲರ ಕೈ ಆಡಿಸಿ ನೀನು.
ನಾನು ಕರೆಕ್ಟ್ ಮ್ಯಾಲಿಂದ ತಳಕೊಂಟಿನ್ಯ.
ನಾ ಚೆಕ್ ಮಾಡ್ತೀನಿ.
ಎದರ್ಲೆ?
ನೀ ಪೋಕ್ತ ಮೇಂಟೈನ್ ಮಾಡು ಬೋಸುಡಿಕೆ.
ಸರಿ ಮಾಕಿ ಬೋ.
ಮಾಡು.
ಏನ್ರಿ ಅಪ್ಪ?
ನಿಮ್ಮ ಅವ್ವಿಕಿ ನೀನು ಹಡದಾಳ ಏನು ಉದುರಿಸಿ ಹೋಗದಾಳ?
ಯಾಕ್ರಿಪ್ಪ, ಏನಾಯ್ತು?
ಎಷ್ಟು ನಿಲ್ಲಿತಾಳ ಹೊಲಸು ಬೋಳಿ? ಏನ್ ರಿಮೋಟ್ ಮ್ಯಾಗ ಬದುಕಾಳ? ಹೆಂಗ್ ಮಾಡ್ತಾಳ? ಹೆಂಗ ಹಲಿಗೆ ಬಾರ್ಸ್ತಾರ. ಏ ಸುಮ್ಮನಿಂದ್ರ ಬೋಳಿ. ಯವ್ವ ಮೊನಾಲಿಸನ ಅಕ್ಕ, ನಿಮ್ಮ ಅಕ್ಕಗೆ ಬಂದವಲ್ಲ.
ನಮ್ಮ ಅಕ್ಕ ಬಂದವ, ಏನ್ ಬಂದವ?
ಪುಷ್ಪರಾಜ್.
ಪುಷ್ಪರಾಜ್.
ಘಟಮಿಸಿ.
ಗಡ ವಾವ್ರ್ಯಾ.
ಅದ್ರಿಗೆ ಪುಟ್ಟ ಚುಚ್ಚದಾಗ ಚುಚ್ಚಾಕತ್ತಾವ.
ಅವ್ ಯಾಕಂದ ಕೇಳತ್ರ ನಮ್ಮ ಅಕ್ಕ ಮಾವಿನಕಾಯಿ ಮ್ಯಾಗ ಗಣ ಜೀವ್ರಿ. ಮಾವಿನಕಾಯಿ ತಿನ್ನಾಕ್ತಿಲ್ಲ, ಸ್ವಾಮಿಯಾರ ಅವಸರ ಮಾಡಕತ್ತಾರ ಅಂತ ಹೇಳಿ ಪಟ್ನ ಮುಖ ತೊಳ್ಕೊಂಡು ಬಾಯಿ ತೊಳ್ಕೊಂಡು ಪೌಡರ್ ಉಟ್ಕೊಂಡು ಹಂಗ ಬಂದಳ ಶಟ.
ಆಕಿ ಮಾವಿನಕಾಯಿ ಹಿಂಗ್ ತಿಂದಳ ಹಿಂಗ.
ಇವನು ಈ ಸೀಸನ್ ಮಾವಿನಕಾಯಿ ಸಿಕ್ಕು ಈಕಿಗೆ ಬೋಳಿಗೆ.
ಮುಂಬೈದಿಂದ ತಂದೆ.
ಮುಂಬೈದಿಂದ.
ಮುಂಬೈದಾಗ ಸಿಗ್ತಾವ.
ಮನ್ ಮನ್ ನೋಡಿದಿಲ್ಲ ಸ್ಟೇಟಸ್? ಬರೋ ಮುಂದೆ 12 ಡಜನ್ ತಂದಿವು. ಬರೀ ಡಿಕ್ಕ್ಯಾಗ ಬರೀ ಅವು ಇದ್ದು. ಇರ್ರಿ ಜಗ್ ತಗೋ.
ಎದರ್ಲೆ?
ಕೈಲಿ ಹೋಗ ಹೋಗ.
ಆ ರವಿ ಜಾರಿದ ಪಾಶಸಿ ಮೋಡಿದ, ರವಿ ಜಾರಿದ ಪಾಶಸಿ ಮೋಡಿದ, ತಂಗಾಳಿ ಬೀಸಿ ತಂದು ತಂದ, ಅಂಗಾಲಿ ಹೋಯ್ತು ತುಂಬಿ ಆನಂದ.
ಆ ರವಿ ಜಾರಿದ ಆ ಸಸಿ ಮೂಡಿದ, ಆ ರವಿ ಜಾರಿದ ಆ ಸಸಿ ಮೂಡಿದ, ತಂಗಾಳಿ ಬೀಸಿ ತಂತು ತಂದ, ತಂಗಾಳಿ ಹೋಯ್ತು ತುಂಬಿ ಆನಂದ.
ಮಾಡೋರಿಗೆ ಮಾಡಿಸ್ಬಿಡುವಲ್ಲಿ ನೀನು ಮಾಡು. ನನ್ನ ಹಾವು ಈಗ ಗಡಿ ಬಿಚ್ಚಿ ಆಡಕ್ಕೆ ನನ್ನ ಹಾವು ಮುಕ್ಕೊಂಡು ಬಿಡ್ತು. ಏನಾಯ್ತು?
ಆಕಿಗೆ ಮೇನ್ ಪಾಯಿಂಟ್ ಇಲ್ಲ ಶರಣ. ಏನಿಲ್ಲ ಮುದುಕ್ಯ.
ಅವ ಮೇನ್ ಪಾಯಿಂಟ್ ಇಲ್ಲೋ ಹೊಲಕಟ್ಟ. ಏನಾತು?
ಅವನೇ.